ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸುವರ್ಣಗಡ್ಡೆಯಿಂದ ಒಂದು ಮಂಚೂರಿ ಕಬಾಬ್ ತುಂಬ ಟೇಸ್ಟ್ ಆಗುತ್ತೆ ಮತ್ತು ಮಾಡಲಿಕ್ಕೂ ತುಂಬ ಸುಲಭ ಇದೆ. ನಾನ್ ವೆಜ್ ತಿನ್ನೋದಿಲ್ಲ ಅನ್ನೋರಿಗೆ ಇದು ಒಂದು ಒಳ್ಳೆ ಸೈಡ್ ಡಿಶ್. ಒಂದು ತರಕಾರಿ ಸಾಂಬಾರೇನೋ ಮಾಡಿದವಾಗ ತುಂಬ ಒಳ್ಳೆಯದಾಗುತ್ತೆ ಇದು. ಊಟಕ್ಕೆ ತುಂಬ ನಂಚ್ಕೊಳ್ಳಿಕ್ಕಂತೂ ತುಂಬ ಒಳ್ಳೆಯದಾಗುತ್ತೆ ನೋಡಿ. ಮತ್ತು ನಮ್ಮ ರೆಸಿಪಿಗಳೆಲ್ಲ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ ತುಂಬ ನೋಡಿ ಇದು ಮನೇಲೇ ಆದಂಥ ಸುವರ್ಣಗಡ್ಡೆ. ಇದರಿಂದ ಒಂದು ಒಳ್ಳೆ ಕಬಾಬ್ ಮಾಡುವ, ತುಂಬ ಟೇಸ್ಟ್ ಆಗುತ್ತೆ. ವೆಜ್ಜಿನವರಿಗಂತೂ ತುಂಬ ಒಳ್ಳೆಯದಾಗುತ್ತೆ ಇದು ತಿನ್ನಲಿಕ್ಕೆ. ಚಿಕನ್ ನಾನ್ ವೆಜ್ ತಿನ್ನೋರಿಗೂ ಕೂಡ ಇದು ನಾನ್ ವೆಜ್ ತಿಂದಂಗೆ ಆಗುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ. ಇದರಿಂದ ಒಂದು ಒಳ್ಳೆ ಕಬಾಬ್ ಮಾಡುವ ಇವತ್ತು. ನೋಡಿ ಕ್ಲೀನ್ ಮಾಡಿ ವಾಶ್ ಮಾಡಿದ್ದೀನಿ, ಇಷ್ಟೇ ದೊಡ್ಡ ಪೀಸ್ ಮಾಡಿದ್ದೀನಿ. ಒಂದು ಪಾತ್ರದಲ್ಲಿ ಸ್ವಲ್ಪ ನೀರಿಟ್ಟಿದ್ದೀನಿ, ಸ್ವಲ್ಪ ಒಣಮೆಣಸು ಹಾಕಿದ್ದೀನಿ. ಇದನ್ನು ಒಂದು ಸ್ವಲ್ಪ ಕುದಿಸ್ತೀನಿ ನೀರನ್ನು, ಅಂದರೆ ಕಲರ್ ಒಳ್ಳೇದು ಬರುತ್ತೆ ಇದು ಕಬಾಬ್ ಇದು, ಅದಕ್ಕೋಸ್ಕರ. ನೋಡಿ ಕುದಿಸಿ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆರಲಿ, ಇದು ತಣ್ಣಗಾಗಲಿ, ಅಲ್ಲಿ ತನಕ ಬಿಸಿನೀರಲ್ಲೇ ಇರಲಿ ಅದು. ನೋಡಿ ಸುವರ್ಣಗಡ್ಡೆನ ಕಟ್ ಮಾಡಿದ ಸುವರ್ಣಗಡ್ಡೆನ ಒಂದು ಸ್ವಲ್ಪ ನೀರು ಹಾಕಿ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ. ಇದು ಒಂದು ಕುದಿ ಬರೋ ತನಕ ಇರಲಿ ಗ್ಯಾಸ್ ಮೇಲೆ. ನೋಡಿ ಕುದಿ ಬಂತು. ಈಗ ಇದನ್ನು ಸುವರ್ಣಗಡ್ಡೆ ಹೋಳಿದೆ ನೋಡಿ, ಎಲ್ಲ ಸೋಸಿ ತಗೊಳ್ತೀನಿ ಪೂರ್ತಿ. ಕುದಿ ಬಂದರೆ ಸಾಕು, ಕರೆಕ್ಟ್ ಆಗುತ್ತದು. ಎಲ್ಲದನ್ನು ಸೋಸಿ ತಗೊಳ್ತೀನಿ. ಎಲ್ಲ ಸೋಸಿದ್ದೀನಿ, ಎಲ್ಲ ಸ್ವಲ್ಪ ಆರಲಿ ಇದೀಗ. ನೋಡಿ ಒಂದು ಮಿಕ್ಸ್ ಜಾರಿಗೆ ಬೇಯಿಸಿ ಇಟ್ಟಿದ್ವಲ್ಲ ನಾವು, ಆ ಒಣಮೆಣಸು ಹಾಕಿದ್ದೀನಿ. ಮತ್ತು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ರುಚಿಗೆ ಬೇಕಾದಷ್ಟು ಉಪ್ಪು, ಎರಡು ಸ್ಪೂನಷ್ಟು ಅಕ್ಕಿ ನೆನೆ ಹಾಕಿದ್ದೀನಿ, ಇದನ್ನು ಅದಕ್ಕೆ ಹಾಕ್ತೀನಿ. ಒಂದು ಸ್ಪೂನಷ್ಟು ಮೊಸರು ಹಾಕ್ತೀನಿ. ಇದು ರುಬ್ಬಲಿಕ್ಕೆ ಒಂದೆರಡು ಸ್ಪೂನು ಮೊಸರು ಹಾಕ್ಕೊಂಡಿದ್ದೀನಿ, ಮೊಸರಲ್ಲೇ ರುಬ್ಕೊಳ್ತೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ, ಇದು ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಕಲರ್ ಎಷ್ಟು ಒಳ್ಳೇದು ಬರುತ್ತೆ ನೋಡಿ, ಇದು ತುಂಬ ಒಳ್ಳೆ. ನಾವು ಮೆಣಸು ನೆನೆ ಹಾಕಿ ಮಾಡೋದ್ರಿಂದ ಒಳ್ಳೆ ಕಲರ್ ಬರುತ್ತೆ.
ಈಗ ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡು. ಉಪ್ಪು ಎಲ್ಲ ಮೊಸರು ಎಲ್ಲ ಹಾಕ್ಕೊಂಡಿದ್ರಿಂದ ಮತ್ತೇನು ಹಾಕ್ಕೊಳ್ಬೇಕಾಗಿಲ್ಲ. ನೋಡಿ, ಒಳ್ಳೆ ರೀತಿ ಮಿಕ್ಸ್ ಮಾಡಿದ್ದೀನಿ. ಈಗ ಸ್ವಲ್ಪ ಕರಿಬೇವು ಕಟ್ ಮಾಡಿ ಹಾಕ್ತೀನಿ, ಫ್ಲೇವರ್ ಒಳ್ಳೇದು ಕೊಡುತ್ತಿದ್ದು. ಮಿಕ್ಸ್ ಮಾಡ್ಕೊಳ್ಳೋ. ಈಗ ಇದಕ್ಕೆ ನಾವು ಬೇಯಿಸಿಟ್ಟಂಥ ಸುವರ್ಣಗಡ್ಡೆ ಇದೆ ನೋಡಿ, ಅದನ್ನು ಹಾಕ್ಕೊಳ್ತೀನಿ. ಅದನ್ನು ಹಾಕ್ಕೊಂಡು ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋ. ಮಸಾಲೆಯಲ್ಲಿ ಎಲ್ಲ ಕೋಟಿಂಗ್ ಆಗಲಿ ಫುಲ್. ನೋಡಿ, ಎಣ್ಣೆ ಕಾದಿದೆ. ಈಗ ಒಂದೊಂದೇ ಪೀಸ್ ಬಿಟ್ಬಿಡ್ತೀನಿ. ನೋಡಿ, ಎಲ್ಲ ಬಿಟ್ಟಿದ್ದೀನಿ. ಒಂದು ಸಲ ತಿರ್ಸಿ ಹಾಕೋಣ. ಬೇರೆ ಯಾವುದೇ ಹೊರಗಿನ ಮಸಾಲೆಗಳು ಬೇಕಂತಿಲ್ಲ, ಮನೆಯಲ್ಲೇ ನಾವು ರೆಡಿ ಮಾಡ್ಕೊಳ್ಬೋದು. ಕಾಯಲಿ ಒಳ್ಳೆ ರೀತಿ. ಒಂದು ಸ್ವಲ್ಪ ಕರಿಬೇವು ಅದ್ರ ಮೇಲೆ ಹಾಕಿಬಿಡ್ತೀನಿ. ಕಾಯ್ತಾ ಬಂತು ಅನ್ನುವಾಗ ಒಂದು ಸ್ವಲ್ಪ ಕರಿಬೇವು ಹಾಕಿದರೆ ಆಯಿತು. ನೋಡಿ, ಕಾಯ್ತಾ ಬಂತು ಇದು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಮನೇಲೇ ನಾವು ಯಾವುದೇ ಫುಡ್ ಕಲರ್ ಯೂಸ್ ಮಾಡದೆ ಮನೇಲೇ ಇದ್ದ ಸಾಮಾನುಗಳಲ್ಲೇ ಒಳ್ಳೆ ಕಲರ್ ಬರುತ್ತೆ. ಈಗ ನೋಡಿ ತೆಗೆದ್ಬಿಡ್ತೀನಿ. ಕ್ರಿಸ್ಪಿಯಾಗಿ ಬರುತ್ತೆ, ಕಲರ್ಫುಲ್ಲಾಗಿ ಇರುತ್ತೆ. ಎಷ್ಟು ಒಳ್ಳೆ ಕಲರ್ ಬರುತ್ತೆ.